ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಶೇಕಡ 100ಕ್ಕೆ 100ರಷ್ಟು ಮತದಾನಕ್ಕಾಗಿ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ವಿಭಿನ್ನ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ.
ಸೊ ತಮಗೆಲ್ಲ ಗೊತ್ತಿದ್ದ ಹಾಗೆ ಚುನಾವಣಾ ಆಯೋಗ ದೇಶದಲ್ಲಿ ನಮ್ಮ ಚಿಕ್ಕೋಡಿ
ದೂರದರ್ಶನದೊಂದಿಗೆ ಚಿಕ್ಕೋಡಿ ಲೋಕಸಭಾ ಚುನಾವಣಾಧಿಕಾರಿ ರಾಹುಲ್ ಶಿಂದೆ, ಕಳೆದ ಬಾರಿ ನಮ್ಮ ಭಾಗದಲ್ಲಿ ಶೇಕಡ 75ರಷ್ಟು ಮತದಾನವಾಗಿತ್ತು.
ಎಲೆಕ್ಷನ್ ನಡೆಯಲ್ಲ. ಮೇ 7ಗೆ ನಮ್ಮ ಭಾಗದಲ್ಲಿ ಎಲೆಕ್ಷನ್ಸ್ ನಡೆಯಲಿದೆ.
ಈ ವರ್ಷ ಶೇಕಡ 85ರಷ್ಟು ಮತದಾನವಾಗಬೇಕೆನ್ನುವ ಉದ್ದೇಶದೊಂದಿಗೆ ವಿವಿಧ ಕಾರ್ಯಕ್ರಮಗಳ ಮೂಲಕ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ.
ಸೊ ಹೋದ ವರ್ಷ ನೋಡಿದಾಗೆ 76 to 77% ನಮ್ಮ ಚಿಕ್ಕೋಡಿ ಭಾಗದಲ್ಲಿ ಎಲೆಕ್ಷನ್ಸ್ ಆಗಿದೆ. ಸೊ ನಾವು ಈ ವರ್ಷ ಮಿನಿಮಮ್ 85% ಆಗಬೇಕನ್ನುವುದು ಒಂದು ಪ್ರಯತ್ನದಲ್ಲಿ ಎಲ್ಲ ನಮ್ಮ ಪೋಲಿಂಗ್ ಬೂತ್ಸ್ಗಳಲ್ಲಿ ಮುಖ್ಯವಾಗಿ ಎಲ್ಲೆಲ್ಲಿ ಲೋ ವೋಟರ್ ಟರ್ನ್ಔಟ್ ಆಗಿದೆ ಲಾಸ್ಟು 2019 ಮತ್ತು 2023 ಎಲೆಕ್ಷನ್ಸಲ್ಲಿ. ಸೊ ಹೀಗೆ ನಾವು ಅಲ್ಲಿ ಫೋಕಸ್ಡಾಗಿ ಅಪ್ರೋಚ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಮ್ಮ ಎಲ್ಲ ಸಿಬ್ಬಂದಿಯವರು, ನಮ್ಮ ಅಧಿಕಾರಿಗಳು ಸ್ವೀಪ್ ಆ್ಯಕ್ಟಿವಿಟಿಯಲ್ಲಿ ನಮ್ಮ ಎಲ್ಲ ಜನರಿಗೆ ಮೇ 7ಗೆ ಬಂದುಬಿಟ್ಟು ಕಡ್ಡಾಯವಾಗಿ ಮತದಾನ ಮಾಡಿ ಅಂತ ನಾವು ಅವರಿಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ.